ಆತ್ಮೀಯ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರ 1-3-2024ರಿಂದ ರಾಜ್ಯದಲ್ಲಿ ಪ್ರತಿಭಟನೆ ನಡೆಯಲಿದೆ. ರಾಜ್ಯದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಯಲಿದೆ. ಅದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಿಂದ ರಾಜ್ಯ ಒಂದು ಗುಪ್ತ ವಾರ್ತೆ ಬೆಂಗಳೂರಿನಿಂದ ಒಂದು ನಿರ್ದೇಶಕರ ಪರವಾಗಿ ಮಾಹಿತಿ ಬಂದಿದೆ. ಮುನ್ಸೂಚನಾ ಪತ್ರ, ಇಲ್ಲಿ ಅಡ್ವಾನ್ಸ್ ಒಂದು ಪತ್ರ ಬಂದಿದೆ. ಒಂದು ರಹಸ್ಯ ಮಾಹಿತಿ ರಾಜ್ಯ ಸರ್ಕಾರಿ ನೌಕರರ ಒಂದು ಸಂಘದಿಂದ ಮತ್ತು ಕರ್ನಾಟಕ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರ ವತಿಯಿಂದ ಒಂದು ಅನಿರ್ದಿಷ್ಟ ಅವಧಿ ಪ್ರತಿಭಟನೆಗೆ ರಾಜ್ಯ ಸರ್ಕಾರಿ ನೌಕರರು ಮುಂದಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಅಧಿಕೃತವಾದಂತಹ ಒಂದು ಮಾಹಿತಿ ರಾಜ್ಯದ ಒಂದು ಸರ್ಕಾರಿ ನೌಕರರಿಗೆ ಗೊತ್ತಿಲ್ಲ. ಆ ಒಂದು ಮಾಹಿತಿ ನಮಗೆ ದೊರೆತಿದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಬಂದಿದೆ. ದಯವಿಟ್ಟು ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಈ ಒಂದು ಮಾಹಿತಿ ಯಾರೂ ಸಹ ನೀವು ನಿಮಗೆ ನೀಡುವಂಥ ಕೆಲಸ ಮಾಡಿಲ್ಲ, ನಾವು ನೀಡ್ತಾ ಇದ್ದೀವಿ. ಈ ಒಂದು ಮಾಹಿತಿಯನ್ನು ಸ್ಕ್ರೀನ್ ಶಾಟ್ ಹೊಡೆದುಕೊಳ್ಳಿ. ನೋಡ್ತಾ ಇದ್ದೀರಾ, ಮುನ್ಸೂಚನಾ ಪತ್ರ ರಹಸ್ಯ ದಿನಾಂಕ 28-2-2024. ಇಲ್ಲಿ ನಿರ್ದೇಶಕರ ಪರವಾಗಿ ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ಇವರ ಪರವಾಗಿ ನೀಡಲಾಗಿರುವಂತಹ ಮಾಹಿತಿ ಏನಿದೆ ಎಂಬುದರ ಬಗ್ಗೆ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೋಡ್ತಾ ಇದ್ದೀರಾ, ಸಂಕ್ಷಿಪ್ತ ವಿವರ ಅಂತ. ದಿನಾಂಕ 1-3-2024ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗವನ್ನು ಶೀಘ್ರವಾಗಿ ಜಾರಿಗೆ ತರಬೇಕು ಮತ್ತು OPS ಅನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಒಂದು ಪೆನ್ ಡೌನ್ ಒಂದು ಚಳವಳಿ ನಡೆಸುವುದಾಗಿ ಒಂದು ತಿಳಿದು ಬಂದಿದೆ. ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು 1-3 ಅಂದರೆ ಮಾರ್ಚ್ 1, 2024ರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸರ್ಕಾರಿ ನೌಕರರು ಇಳಿಯಲಿದ್ದಾರೆ. ಅದರ ಒಂದು ಮುನ್ಸೂಚನೆಯಾಗಿ ಮಾಹಿತಿ ಬಂದಿದೆ ರಾಜ್ಯ ಗುಪ್ತ ವಾರ್ತೆಯಿಂದ. ಸರ್ಕಾರಿ ನೌಕರರು ದಯವಿಟ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಈ ಒಂದು ಮಾಹಿತಿಯನ್ನು ತಿಳಿಸೋದಕ್ಕೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತದೆ. ಸರ್ಕಾರಿ ನೌಕರರಿಗೆ ಎಲ್ಲ ರೀತಿಯಂಥ ಡಾಕ್ಯುಮೆಂಟ್ಸ್ ಅನ್ನು ಪ್ರೊವೈಡ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ. ಮಾಹಿತಿಯನ್ನು ಲೈಕ್ ಮಾಡ್ತಾ ಹಾಗೆ ನೀವು ನಿಮ್ಮ ಒಂದು ಸಪೋರ್ಟ್ ಅನ್ನು ಕಮೆಂಟ್ಸ್ ಅಲ್ಲಿ ಸಪೋರ್ಟ್ ಅಂತ ತಿಳಿಸಿ. ಯಾಕಂದ್ರೆ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯೋದಿಲ್ಲ ಅಂತ ಸರ್ಕಾರಿ ನೌಕರರು ಹೇಳ್ತಾ ಇದ್ರು. ಆದರೆ ಈಗ ನೀವು ನೋಡ್ತಾ ಇದ್ದೀರಾ, ರಾಜ್ಯ ಗುಪ್ತ ವಾರ್ತೆಯಿಂದ ಬಂದಿರುವಂತಹ ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಸರ್ಕಾರಿ ನೌಕರರ ವೇತನ ಆಯೋಗಕ್ಕಾಗಿ ರಾಜ್ಯದಲ್ಲಿ ಒಂದು ಈ ಒಂದು ರೀತಿಯಾದಂಥ ಹೊಸ ಒಂದು ಸಪೋರ್ಟ್ ಅಂತ ಎಲ್ಲರೂ ಸಹ ಬರಿಬೇಕು ಮತ್ತು ಲೈಕ್ ಮಾಡಿ ಈ ಒಂದು ಮಾಹಿತಿಯನ್ನು ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಆಗಿದೆ. ರಾಜ್ಯದಲ್ಲಿ ಮಾರ್ಚ್ 1ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುವ ಒಂದು ಎಲ್ಲ ರೀತಿಯಂಥ ಲಕ್ಷಣಗಳು ಕಂಡು ಬರ್ತಾ ಇದ್ದು, ಕರ್ನಾಟಕ ರಾಜ್ಯದಿಂದಲೇ ಒಂದು ನಿರ್ದೇಶಕರ ಪರವಾಗಿ ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ಇವರಿಂದ ಬಂದಿರುವಂಥ ಒಂದು ಅಲರ್ಟ್ ಮಾಹಿತಿ ಬಂದಿದೆ. ಮುನ್ಸೂಚನೆ ಒಂದು ಮಾಹಿತಿ, ಮುನ್ಸೂಚನೆಯ ಮಾಹಿತಿ ಪತ್ರ ಬಂದಿದೆ. ರಹಸ್ಯ ಮಾಹಿತಿ ಒಂದು ಅಫಿಷಿಯಲ್ ಆದಂಥ ಒಂದು ಡಾಕ್ಯುಮೆಂಟ್ಸ್ ಸಿಕ್ಕಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಇದರಿಂದ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ದೊರೆಯೋದಕ್ಕೆ ಮುಂದಾಗ್ತಾ ಇದೆ. ಹಾಗಾಗಿ ನೀವು ನೋಡ್ತಾ ಇದ್ದೀರಾ, 28/2/2024ರಂದು ಬಂದಿರುವಂಥ ಈ ಒಂದು ಮಾಹಿತಿ ನಮಗೆ ಸಿಕ್ಕಾಗಿದ್ದು ಸರ್ಕಾರಿ ನೌಕರರಿಗೆ ಪರವಾಗಿ ಒಂದು ಎಲ್ಲ ರೀತಿಯಂಥ ಮಾಹಿತಿ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಮುನ್ಸೂಚನಾ ಸಂಖ್ಯೆ ಮತ್ತು ದಿನಾಂಕ ಇದೆ, ಇಂದ ಇವರಿಗೆ ಮುನ್ಸೂಚನಾ ಪತ್ರದ ವಿಧ ಇದೆ ಮತ್ತು ಪ್ರದೇಶ ಮತ್ತು ಸ್ಥಳ ಇದೆ, ಮಾಹಿತಿಯ ಮೂಲ ಇದೆ, ಮಾಹಿತಿಯ ಪ್ರಾಮುಖ್ಯತೆ ಇದೆ, ಸಂಕ್ಷಿಪ್ತ ವಿವರ ಇದೆ, ಕೈಗೊಳ್ಳಬೇಕಾದ ಕ್ರಮಗಳಿದೆ ಮತ್ತು ಅನುಮೋದಿಸಿದ ಅಧಿಕಾರಿ ಇದೆ, ಎಲ್ಲ ರೀತಿಯಂಥ ಮಾಹಿತಿ ಇದೆ. ಮತ್ತು ಕೆಳಗಡೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮುನ್ಸೂಚನಾ ಪತ್ರ ಅಂದರೆ ಇದನ್ನೇ ಒಂದು ಅಡ್ವಾನ್ಸ್ ಆಗಿ ರಾಜ್ಯದಲ್ಲಿ ಯಾವೆಲ್ಲ ಒಂದು ಒಂದು ಯಾವ ರೀತಿಯಾಗಿ ಒಂದು ಹೋರಾಟಗಳು ಮುಂದೆ ನಡೀತಾವೆ ಅದರ ಬಗ್ಗೆ ರಾಜ್ಯದಲ್ಲಿ ಒಂದು ಗುಪ್ತ ವಾರ್ತೆ ಒಂದು ಎಲ್ಲ ರೀತಿಯಂಥ ಮಾಹಿತಿ ಕಲೆ ಹಾಕ್ತಾ ಇರುತ್ತೆ. ದಯವಿಟ್ಟು ಮಾಹಿತಿ ಒಂದು 100ಕ್ಕಿಂತ ಹೆಚ್ಚಿನ ಜನ ಒಂದು ನೋಡ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ದಯವಿಟ್ಟು ಸಪೋರ್ಟ್ ಅಂತ ಬರೀಬೇಕು. ಯಾಕಂದ್ರೆ ಸರ್ಕಾರಿ ನೌಕರರ ಪರವಾಗಿ ಇರುವಂಥ ಈ ಒಂದು ಮಾಹಿತಿ ನೌಕರರಿಗೆ ಎಲ್ಲರಿಗೂ ತಲುಪಲಿ ಎಂಬುದರ ಬಗ್ಗೆ ನಮ್ಮ ಆಸೆ ಇದೆ. ದಯವಿಟ್ಟು ನೀವು ಮಾಹಿತಿಯನ್ನು ಒಂದು ಎಲ್ಲರಿಗೂ ಶೇರ್ ಮಾಡ್ತಾ ಹೋಗಿ, ಮಾಹಿತಿ ಮತ್ತು ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಳ್ಳಿ. ನಿಮಗೆ ಎಲ್ಲ ರೀತಿಯಂಥ ಮಾಹಿತಿ, ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಾವು ನಿಮಗೆ ಆ ಒಂದು ಮಾಹಿತಿ ಎಲ್ಲ ರೀತಿಯಂಥ ಒಂದು ಮಾಹಿತಿ ಸಂಬಂಧಪಟ್ಟ ಒಂದು ಎಲ್ಲ ರೀತಿಯಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತೀವಿ. ನೀವು ನೋಡ್ತಾ ಇದ್ದೀರಾ, ಸಂಕ್ಷಿಪ್ತವಾದಂಥ ಒಂದು ಸಂಕ್ಷಿಪ್ತ ವಿವರ ಅಂತ ನೀಡಲಾಗಿದೆ. ದಿನಾಂಕ ಬಂದ್ಬಿಟ್ಟು 1/3/2024ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಂದು 7ನೇ ವೇತನ ಆಯೋಗವನ್ನು ಶೀಘ್ರವಾಗಿ ಜಾರಿಗೆ ತರಬೇಕು ಮತ್ತು OPS ಅನ್ನು ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಪೆನ್ ಡೌನ್ ಚಳವಳಿ ನಡೆಸುವುದಾಗಿ ತಿಳಿದು ಬಂದಿರುತ್ತದೆ ಕರ್ನಾಟಕದ ವಿವಿಧ ಸಂಘ ಸಂಸ್ಥೆಗಳು. ಇಲ್ಲಿ ಪ್ರಮುಖವಾಗಿ ನಿನ್ನೆ ಒಂದು 27/2/2024ರಂದು ಏನು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆಯೋಜನೆಗೆ ಪಾಲ್ಗೊಂಡಿದ್ರು ಒಂದು ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಆ ಒಂದು ಒಂದು ಸಂಪೂರ್ಣವಾಗಿ ವಿಫಲವಾಗಿತ್ತು ಆ ಒಂದು ಒಂದು ಮಹಾಸಮ್ಮೇಳನ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ಕರ್ನಾಟಕ ರಾಜ್ಯ NPS ನೌಕರರ ಸಂಘ ಆಗಿರ್ಬೋದು, ಸಚಿವಾಲಯ ನೌಕರರ ಸಂಘ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಸರ್ಕಾರಿ ನೌಕರರ ಸಂಘಟನೆಗಳು ಈ ಒಂದು ರೀತಿಯಂಥ ಒಂದು ಕ್ರಮಕ್ಕೆ ಕೈ ಹಾಕಿದ್ದು ರಾಜ್ಯದಲ್ಲಿ. ಯಾಕಂದರೆ ಮುಂದಿನ ಒಂದು ಕೆಲವೇ ದಿನಗಳಲ್ಲಿ 10ರಿಂದ 15 ದಿನಗಳ ಒಳಗಾಗಿ ರಾಜ್ಯದಲ್ಲಿ ಒಂದು ಚುನಾವಣಾ ನೀತಿ ಒಂದು ನೀತಿ ಸಂಹಿತೆ ಜಾರಿಯಾಗುವ ಲಕ್ಷಣಗಳು ಕಂಡು ಬರ್ತಾ ಇದ್ದು, ಸರ್ಕಾರಿ ನೌಕರರು 1/3/2024ರಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈ ಹಾಕಲಿದ್ದಾರೆ. ಆ ಒಂದು ಅಗತ್ಯವಾಗಿರುವಂಥ ಎಲ್ಲ ರೀತಿಯಂಥ ಕ್ರಮವನ್ನು ಸಹ ವಹಿಸಿಕೊಂಡಿದ್ದಾರೆ. ರಾಜ್ಯದಾದ್ಯಂತ ಸರ್ಕಾರಿ ನೌಕರರ ಸಮ್ಮೇಳನ ಈ ಒಂದು ಮಹಾ ಒಂದು ಏನು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಲಿದೆ ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಮುನ್ಸೂಚನಾ ಪತ್ರ, ಇಲ್ಲಿ ಮುನ್ಸೂಚನಾ ಪತ್ರ ಇದೆ, ಸಂಖ್ಯೆ ಮತ್ತು ದಿನಾಂಕ ಇದೆ ಮತ್ತು ದಿನಾಂಕ ಇಂದ ಮತ್ತು ಇವರಿಗೆ ನಿರ್ದೇಶಕರು ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ರವರಿಗೆ ಪೊಲೀಸ್ ಆಯುಕ್ತರು ಬೆಂಗಳೂರು, ಮೈಸೂರು, ಮಂಗಳೂರು, ಒಂದು ಕಲಬುರಗಿ, ಹುಬ್ಳಿ ಎಲ್ಲರಿಗೂ ಸಹ ಈ ಒಂದು ಮಾಹಿತಿ ನೀಡಲಾಗಿದೆ. ಮತ್ತು ಮುನ್ಸೂಚನಾ ಪತ್ರ, ಸಾಮಾನ್ಯ ಒಂದು ಮುನ್ಸೂಚನಾ ಪತ್ರ, ಪ್ರದೇಶದ ಸ್ಥಳ ರಾಜ್ಯದಾದ್ಯಂತ ಅಂತ ನೀಡಲಾಗಿದೆ. ಮಾಹಿತಿಯ ಮೂಲ ಒಂದು ಸಹಾಯಕ ನಿರ್ದೇಶಕರು ಸಿಟಿ ಸೆಲ್ ಶಾಖೆ ಬೆಂಗಳೂರಿನಿಂದ ಮಾಹಿತಿ ಬಂದಾಗಿದೆ.
ಈ ಒಂದು ಮಾಹಿತಿಯ ಪ್ರಾಮುಖ್ಯತೆಯನ್ನು ಸಹ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಸಂಕ್ಷಿಪ್ತ ವರದಿ ನೋಡೋದಾದ್ರೆ ಮಾರ್ಚ್ 1ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಲಿದೆ. ಹಾಗಾಗಿ ಎಲ್ಲ ರೀತಿಯಂತ ಕ್ರಮವನ್ನು ಕೈಗೊಳ್ಳಬೇಕು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕಾಗಿ ಸಂಬಂಧಪಟ್ಟವರು ದಯವಿಟ್ಟು ಇದಕ್ಕೆ ಗಮನ ಹರಿಸಬೇಕು ಅಂತ ಹೇಳಲಾಗಿದೆ. ಹಾಗಾದ್ರೆ ಜೊತೆಯಲ್ಲಿನೇ ಕೈಗೊಳ್ಳಬೇಕಾದ ಕ್ರಮಗಳು, ಈ ಸಂಬಂಧ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇರುತ್ತದೆ ಎಂಬುದರ ಬಗ್ಗೆ ಹೇಳ್ತಾ ಇದ್ದಾರೆ. ತದನಂತರ ಅನುಮೋದಿಸಿದ ದಿನಾಂಕ ಉಪ ನಿರ್ದೇಶಕರು ಸಾಮಾಜಿಕ ವಿದ್ಯಮಾನ ಶಾಖೆ ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ಅಂತ ಹೇಳಲಾಗಿದೆ. ತದನಂತರ ನಿರ್ದೇಶಕರ ಪರವಾಗಿ ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ಮತ್ತು ಸೈನ್ ಮಾಡಲಾಗಿದೆ. ಒಂದು ಡೇಟ್ ಅನ್ನು ಹಾಕಿ ಟಿಪ್ಪಣಿ ಒಂದು ಸಂದೇಶವನ್ನು ಒಂದು ರಹಸ್ಯವೆಂದು ಗುರುತಿಸಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಇಂಪಾರ್ಟೆಂಟ್ ಮಾಹಿತಿ ಬಂದಾಗಿದ್ದು ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಸರ್ಕಾರಿ ನೌಕರರು ಹೇಳ್ತಾ ಇದ್ರು 27ರ ಒಂದು ಮುಷ್ಕರ ವಿಫಲವಾಗಿದೆ, ಹಾಗಾಗಿ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರು ಕೇಳ್ತಾ ಇದ್ರು. ಅದಕ್ಕಾಗಿಯೇ ಈಗ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೈ ಹಾಕಿದ್ದು, ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಈ ಒಂದು ಮುಷ್ಕರ ಯಾವ ರೀತಿಯಾಗಿ ತಿರುವು ಪಡೆಯಲಿದೆ ಮತ್ತು ಯಾವ ರೀತಿಯಾದಂತಹ ಒಂದು ಹೊಸ ಹೊಸ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ ಎಂಬುದರ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಈ ಒಂದು ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ನೌಕರರಿಗೆ ವೇತನ ಆಯೋಗದ ಸಂಬಂಧಿಸಿದಂತೆ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಕ್ರಮಕ್ಕೆ ಕೈ ಹಾಕಿದ್ದು, ನೌಕರರ ಸಂಘಟನೆಗಳು ಯಾವ ರೀತಿಯಾಗಿ ಸಾಥ್ ನೀಡ್ತಾ ಇದ್ದಾವೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಇದ್ದೀರಾ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಎಲ್ಲರಿಗೂ ಮಾಹಿತಿ ತಲುಪಲಿ. ಕರ್ನಾಟಕ ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಒಂದು ಹೊಸ ಹೊಸ ಒಂದು ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಕರ್ನಾಟಕ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಒಂದು ಮುಷ್ಕರಕ್ಕೆ ಸರ್ಕಾರಿ ನೌಕರರ ಸಂಘ ಯಾವ ರೀತಿಯಾಗಿ ಕೈ ಹಾಕಿದೆ, ಅದಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ಒಂದು ವಿದ್ಯಮಾನಗಳು, ಮುನ್ಸೂಚನಾ ಪತ್ರ, ರಹಸ್ಯ ಮಾಹಿತಿಗಳು ಯಾವ ರೀತಿಯಾಗಿ ಹರಿದಾಡ್ತಾ ಇದ್ದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಎಲ್ಲರಿಗೂ ತಲುಪಲಿ. ಈ ಒಂದು ಮಾಹಿತಿಯ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಳ್ಬಹುದು ನೀವು. ಬಹಳ ಇಂಪಾರ್ಟೆಂಟ್ ಆದಂಥ ಮಾಹಿತಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗ್ತಾ ಇದ್ದು, ನೌಕರರ ಸಂಘ ಎಲ್ಲ ರೀತಿಯಂಥ ಸಂಘ ಸಂಸ್ಥೆಗಳಿಗೆ ಯಾವ ರೀತಿಯಾಗಿ ಒಂದು ಗೈಡ್ಲೈನ್ಸ್ ಅನ್ನು ನೀಡಿ ಮುಂದಿನ ಒಂದು ಎಲ್ಲ ರೀತಿಯಂಥ ಮಾಹಿತಿ ನೌಕರರ ಸಂಘಗಳಿಗೆ ಒಂದು ಕೊಡುವ ಮುಂದಾಗ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಎಂಬುದರ ಬಗ್ಗೆ ಎಲ್ಲ ರೀತಿಯಂಥ ಮಾಹಿತಿಯನ್ನು ಮತ್ತೆ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ, ನೌಕರರಿಗೆ ತಲುಪಲಿ. ಎಲ್ಲ ನೌಕರರು ಹೇಳ್ತಾ ಇದ್ರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಿ ಅಂತ. ಅದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ಈಗ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಕ್ಕೆ ನೌಕರರ ಸಂಘ ಕೈ ಹಾಕಿದ್ದು, ಯಾವ ರೀತಿಯಾಗಿ ಒಂದು ಸರ್ಕಾರಿ ನೌಕರರ ಮುಂದೆ ಒಂದು ಅವರ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುತ್ತದೆ, ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಇದಕ್ಕೆ ಪಾಸಿಟಿವ್ ರಿಯಾಕ್ಷನ್ ನೀಡುತ್ತದೆ. ಹಾಗಾಗಿ ರಾಜ್ಯದಲ್ಲಿ ನೀವು ನೋಡೋದಾದರೆ ಇನ್ನೂ 7ನೇ ವೇತನ ಆಯೋಗದ ವರದಿ ಬಂದಿಲ್ಲ ಮತ್ತು ರಾಜ್ಯದಲ್ಲಿ ಒಂದು ಫಿಟ್ಮೆಂಟ್ ಒಂದು ಫಿಟ್ಮೆಂಟ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಂಥ ಒಂದು ಇನ್ನೂ ಅದಕ್ಕೆ ಸಂಬಂಧಿಸಿದಂತೆ ಫೈನಲ್ ಆದಂಥ ಒಂದು ಎಷ್ಟು 45% ಅಷ್ಟು ಫಿಟ್ಮೆಂಟು ಅಥವಾ 40% ಫಿಟ್ಮೆಂಟು ಅದರ ನಿರ್ಧಾರ ತಗೊಂಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಆ ಒಂದು 27 ಸಮ್ಮೇಳನದಲ್ಲಿ ಒಂದು ಅರ್ಧಂಬರ್ಧ ಮಾಹಿತಿ ನೀಡಿದಾಗ ನೌಕರರು ಒಂದು ಸಭಾತ್ಯಾಗವನ್ನು ಮಾಡಿದರು. ಅದರ ಒಂದು ಫಲಶ್ರುತಿಯಾಗಿಯೇ ಕರ್ನಾಟಕ ರಾಜ್ಯ ಒಂದು ಸರ್ಕಾರಿ ನೌಕರ ಸಂಘಟನೆಗಳು ಈಗ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುವ ಮುಖಾಂತರವಾಗಿ ರಾಜ್ಯದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಎಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮಾಹಿತಿ ಇಂಪಾರ್ಟೆಂಟ್ ಆಗಿದೆ. ನೌಕರರಿಗೆ ಈ ಒಂದು ಮಾಹಿತಿ ತಲುಪಿದ್ರೆ ಅವರಿಗೂ ಸಹ ರಿಲೀಫ್ ಆಗುತ್ತೆ. ನೌಕರರು ಸಹ ಈ ಒಂದು ಮಾಹಿತಿ ಪಡೆದು ರಾಜ್ಯದಲ್ಲಿ ಯಾವ ರೀತಿ ಅಂತ ಒಂದು ಹೊಸ ವಿದ್ಯಮಾನ ನಡೀತಾ ಇದ್ದಾವೆ, ರಾಜ್ಯದ ಸರ್ಕಾರಿ ನೌಕರರ ಸಂಘ ಏನು ಮಾಡ್ತಾ ಇದೆ ಅಂತ ಕೇಳ್ತಾ ಇದ್ರು. ಈಗ ಈ ಒಂದು ಗುಪ್ತ ಒಂದು ಮಾಹಿತಿ ಬಂದಿದ್ದು, ನೌಕರರ ಸಂಘಟನೆಗಳು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ದಾವೆ. ಅದಕ್ಕೆ ಸಂಬಂಧಿಸಿದಂತೆ 1-3-2024ರಿಂದಲೇ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಮಾಹಿತಿ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ದಯವಿಟ್ಟು ಸಪೋರ್ಟ್ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸರ್ಕಾರಿ ನೌಕರರ ಒಂದು ಯಾವ ರೀತಿ ಅಂತ ಸಪೋರ್ಟ್ ಇದೆ ಎಂಬುದರ ಬಗ್ಗೆ ತಿಳಿಯೋದಕ್ಕೆ ನಾವು ಇಷ್ಟಪಡ್ತೀವಿ.